ಅಧ್ಯಕ್ಷೀಯ ನುಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರೆಸಿ, ಕುಸುಬಿನ ಕಿಳ್ಳೆಯ ಕಲಂಕ ಬಿಡಿಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನ ಕುರಿತು ನಾಡಿನ ಹೆಸರಾಂತ ಕವಿಗಳಾದಂತಹ ಸಿದ್ದಯ್ಯ ಪುರಾಣಿಕರವರು ರಚಿಸಿರುವಂತಹ ಕವಿತೆಯನ್ನ ಸ್ಮರಿಸಿ, ಈ ದಿನ ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ವಚನ ಸಾಹಿತ್ಯ ಸಂಶೋಧಕ ಡಾಕ್ಟರ್ MM ಕಲಬುರ್ಗಿ ಅವರ ಸ್ಮರಣಾರ್ಥ ಶ್ರೀ ದಯಾನಂದ್ ಬೆಶಿ ಬಿನ್ ಎನ್ ಶಿವಪ್ರಸಾದ್ ರವರ ದತ್ತಿ ಅಂಗವಾಗಿ 28ನೇ ವಚನ ಗ್ರಾಮ ಕಾರ್ಯಕ್ರಮವನ್ನ ನಮ್ಮ ಮೂಡಲಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅನೇಕ ಪ್ರೌಢ ಮಾತುಗಳನ್ನ ಆಡಿ ನಮ್ಮೆಲ್ಲರನ್ನೂ ಕೂಡ ಕಣ್ತೆರೆಸಿದಂತಹ ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಘಟಕದ ಕೋಶಾಧ್ಯಕ್ಷರಾದಂತಹ ಎನ್ ಶಿವಪ್ರಸಾದ್ ಸರ್ ಅವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ನುಡಿದು ವಚನ ಸಾಹಿತ್ಯದ ರೂಪುರೇಷೆಯ ಬಗ್ಗೆ ತಿಳಿಸಿದಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರಿಗೆ ಮತ್ತು ಕಾನೂನಾತ್ಮಕವಾಗಿ ಆಗುವಂತಹ ತೊಡಕುಗಳು, ಅವುಗಳ ನಿವಾರಣೆಯನ್ನ ಕುರಿತು ವಿಶೇಷವಾದಂತಹ ಒಂದು ರೀತಿ ಉಪನ್ಯಾಸವನ್ನೇ ಉಣಬಡಿಸಿದಂತಹ ಹಿರಿಯ ಉಪಾಧ್ಯಕ್ಷರಾದಂತಹ ಶ್ರೀ ಆರ್ ವಿರೂಪಾಕ್ಷರವರಿಗೆ, ವೇದಿಕೆಯಲ್ಲಿ ಇರುವಂತಹ ಚಾಮರಾಜನಗರ ಜಿಲ್ಲೆಯಲ್ಲಿ ಪತ್ರಕರ್ತರಾಗಿ ತುಂಬಾ ಸ್ನೇಹ ಮನೋಭಾವದಿಂದ ನಮ್ಮೆಲ್ಲರನ್ನು ಕೂಡ ನೋಡುವಂತಹ ಶ್ರೀ ಬ್ರಹ್ಮಕುಮಾರ್ ಆರಾಧ್ಯರವರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಆಗಮಿಸಿರುವಂತಹ ವಿ ಲಿಂಗಣ್ಣನವರಿಗೆ, ಶಿವಪುರ ಉಮಾಪತಿರವರಿಗೆ ಮತ್ತು ಈ ಕಾರ್ಯಕ್ರಮ ಈ ಗ್ರಾಮದಲ್ಲಿ ಆಯೋಜನೆ ಮಾಡಲು ಕಾರಣೀಭೂತರಾದಂತಹ ತ್ರಿಮೂರ್ತಿಗಳು ಒಬ್ಬರು ಶ್ರೀ ಗೌಡಿಕೆ ಎಂ ಜಗದೀಶ್ ರವರು, ಶ್ರೀ ಗೌಡಿಕೆ MP ನಾಗೇಂದ್ರರವರು, ಶ್ರೀ ಗೌಡಿಕೆ ಸಂಪತ್ ರವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ ಮತ್ತು ವೇದಿಕೆಯಲ್ಲಿರುವಂತಹ ಮಹಾದೇವಪ್ಪ ಅವರಿಗೆ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ತಮಗೆ ನಿರೂಪಕರಿಗೆ ಶರಣು ಶರಣಾರ್ಥಿಗಳು.
ಸಮಯ ಆಗಿದೆ. ಅನೇಕ ಅಕ್ಕಂದಿರು ಇವತ್ತು ಧಾರಾವಾಹಿ ಇವೆಲ್ಲವನ್ನ ಬಿಟ್ಟು ಪ್ರಶಾಂತವಾಗಿ ಒಂದು ಮಾತು ಕೂಡ ಬರ್ತಾ ಇಲ್ಲ. ಇಷ್ಟೊಂದು ನಿಶ್ಶಬ್ದತೆಯಿಂದ ಆಡುವಂತಹ ಮಾತುಗಳನ್ನ ಕೇಳ್ತಾ ಇದ್ದೀರಲ್ಲ, ನಿಮ್ಗೆ ಮೊದಲನೇದಾಗಿ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಇದ್ದೇವೆ. ಯಾಕೆ ಈ ಒಂದು ವಚನ ಗ್ರಾಮ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂದ್ರೆ, ನಮ್ಮ ಲಿಂಗಾಯತರ ಮನೆಗಳಲ್ಲಿ ವಚನ ಸಾಹಿತ್ಯ ಪುಸ್ತಕ ಬಿಟ್ಟು ಎಲ್ಲಾ ಪುಸ್ತಕಗಳು ಇವೆ. ಆದ್ರೆ ವಚನ ಸಾಹಿತ್ಯ ಪುಸ್ತಕ ಸಿಗೋದು ಕಡಿಮೆ ಆಗಿದೆ. ಆ ಒಂದು ಉದ್ದೇಶದಿಂದ ವಚನ ಸಾಹಿತ್ಯ ಪುಸ್ತಕವನ್ನ ಕೊಟ್ಟು ಅಲ್ಲಿ ಇರುವಂತಹ ವಚನಗಳನ್ನ ಕೇವಲ ಹೇಳೋದಲ್ಲ, ಅದು ಆಚರಣೆಗೆ ತರುವಂತದ್ದು. ಸುಮಾರು ಒಂದು 60ರಿಂದ 70 ವಚನಗಳು ಆ ಚಿಕ್ಕ ಪುಸ್ತಕದಲ್ಲಿದೆ, ವಚನ ಭಾರತ ಅನ್ನೋ ಪುಸ್ತಕದಲ್ಲಿ. ಪ್ರತಿಯೊಬ್ಬರು ನಾವು ಲಿಂಗಧಾರಣೆಯನ್ನ ಮಾಡಿದ್ದೇವೆ, ಲಿಂಗ ದೀಕ್ಷೆಯನ್ನ ತಗೊಂಡಿದ್ದೇವೆ. ತಗೊಂಡಾಗ ಭಸ್ಮವನ್ನ ಹಾಕ್ತೀವಿ. ಭಸ್ಮ ಹಾಕ್ಬೇಕು ಅಂದ್ರೆ ಯಾವ ವಚನ ಹೇಳಬೇಕು ಅನ್ನೋದು ಆ ಪುಸ್ತಕದಲ್ಲಿದೆ. ಮತ್ತೆ ಇಷ್ಟಲಿಂಗವನ್ನ ಇಟ್ಕೋತೀವಿ. ಇಷ್ಟಲಿಂಗವನ್ನ ಇಟ್ಕೊಂಡಾಗ ಅದಕ್ಕೆ ನೀರನ್ನ ಹಾಕಬೇಕು. ನೀರು ಹಾಕಬೇಕಾದ್ರೆ ಯಾವ ವಚನವನ್ನ ಹೇಳಬೇಕು ಅದರಲ್ಲಿ ಇದೆ. ಇಷ್ಟಲಿಂಗವನ್ನ ಇಟ್ಕೋತೀವಿ, ಅದನ್ನ ಅನಿಮಿಷ ದೃಷ್ಟಿಯಿಂದ ನೋಡುವಂತದ್ದು ಅಲ್ಲ. ನಾವು ಇಷ್ಟಲಿಂಗ ಹಾಕ್ಬಿಟ್ಟು ಸಂಪೂರ್ಣ ಹೂವನ್ನ ಮುಚ್ಚಿಬಿಟ್ಟು ಇಷ್ಟಲಿಂಗವನ್ನ ನೋಡಿದ್ರೆ ನಮ್ಗೇನು ಸಿಗೋದಿಲ್ಲ. ಇಷ್ಟಲಿಂಗದ ಕಪ್ಪು ವರ್ಣ ನಮ್ಮ ಎರಡು ಕಣ್ಣಿಗೆ ಕಾಣಬೇಕು. ಆ ಇಷ್ಟಲಿಂಗವನ್ನ ಇಟ್ಕೊಂಡಾಗ ಅದೇನಾಗ್ಬೇಕು, ನಮ್ಮ ಎರಡು ಕಣ್ಣಲ್ಲಿ ಅದನ್ನ ನೋಡಿದಾಗ ಅನಿಮಿಷ ದೃಷ್ಟಿಯಿಂದ ಅಲ್ಲಿ ಆಗುವಂತಹ ಅನುಭವವೇ ಬೇರೆ. ಈ ಎಲ್ಲ ವಿಚಾರಗಳನ್ನ ತಿಳಿಸಿ ನಮ್ಮ ಬಂಧುಗಳಿಗೆ, ಅನೇಕರು ಅನುಭವಿಗಳು ನಿಮ್ಮ ಮುಂದೆ ಇದ್ದೀರಿ, ಯಾರು ಕೂಡ ಮಾತನಾಡದೆ ಕೂತಿದ್ದೀರಾ, ಮತ್ತೆ ನೀವೆಲ್ಲ ಅನುಭವಿಸಿದ್ದೀರಾ. ಆದ್ರೆ ಒಂದೆರಡು ವಿಚಾರಗಳನ್ನ ನಾವು ಓದಿಕೊಂಡು ಆ ಒಂದು ಅನುಭವಿಸಿ ಆ ಒಂದು ವಿಷಯವನ್ನ ತಿಳಿಸ್ಬೇಕು ಅಂತ ಈ ವಚನ ಗ್ರಾಮ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ sharanu vishwavachana foundation ವತಿಯಿಂದ ಶಿವಪ್ರಸಾದ್ ಸರ್ ದತ್ತಿ ಸ್ಥಾಪನೆ ಮಾಡಿದ್ರು ಈಗ 3 ವರ್ಷಗಳ ಹಿಂದೆ. ನಂತರ ಈ ಕಾರ್ಯಕ್ರಮ ನಡೆಯುತ್ತಿರುವಂತಹ ರೂಪುರೇಷೆಯನ್ನ ನೋಡಿ ಅವರ ಮಗ ಕೂಡ ಒಂದು ದತ್ತಿಯನ್ನ ಈ ವರ್ಷ ಸ್ಥಾಪನೆ ಮಾಡಿದ್ರು. ಅವರ ದತ್ತಿಯ ಮೊದಲನೇ ಕಾರ್ಯಕ್ರಮ ಇದು. ಅಂದ್ರೆ ತಂದೆ ಹೋಗುವಂತಹ ದಾರಿಯಲ್ಲಿ ಮಗನು ಕೂಡ, ನಾನು ಕೂಡ ಆ ದಾರಿಯಲ್ಲಿ ಕ್ರಮಿಸ್ತೀನಿ ಅಪ್ಪ, ಈ ಒಂದು ಬಸವ ತತ್ವದಲ್ಲಿ ನನಗೆ ಒಂದು ಸವಿ ಇದೆ, ಆ ಸವಿಯನ್ನ ನಾನು ಕೂಡ ಉಣ್ತೀನಿ ಅಂತ ಮುಂದೆ ಬಂದಿದ್ದಾರಲ್ಲ ಶ್ರೀ ದಯಾನಂದ್ ಅವರಿಗೆ ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ಶರಣಾರ್ಥಿಗಳನ್ನ ಅರ್ಪಿಸಬೇಕು. ನಮ್ಮ ಶಿವಪ್ರಸಾದ್ ಸರ್ ಚಾಮರಾಜನಗರ ಜಿಲ್ಲೆಯಲ್ಲಿ 3 ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಒಂದು ಬಿ ಮಲ್ಲಯ್ಯನಪುರ ಅಂತ ಮೊದಲನೇ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ಯಡಿಯೂರು, ಮೂರನೇ ಕಾರ್ಯಕ್ರಮ ಈಗ ಒಂದು ತಿಂಗಳ ಹಿಂದೆ ಚೆನ್ನಪ್ಪನಪುರದಲ್ಲಿ ಮಾಡಿದವು. ಎಲ್ಲಾ ಗ್ರಾಮಗಳಲ್ಲಿ ಪ್ರತಿ ಮನೆಗೆ ಹೋಗಿ ವಚನ ಪುಸ್ತಕವನ್ನ ಕೊಟ್ಟಿದ್ದೇವೆ.
ನಮಗೂ ಕೂಡ ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ, ಎಲ್ಲವನ್ನು ಬಿಟ್ಟು ಯಾಕೆ ಬರ್ತಾ ಇದೀವಿ ಅಂದ್ರೆ ನಮ್ಮ ಧರ್ಮದ ಬಗ್ಗೆ ತಿಳಿಬೇಕು, ನಮ್ಮ ಧರ್ಮದ ಸಂಸ್ಕೃತಿಯನ್ನ ಎತ್ತಿ ಹಿಡಿಬೇಕು ಅನ್ನೋ ಒಂದು ಉದ್ದೇಶ. ಯಾಕಂದ್ರೆ ನಮ್ಮ ಶಿವಪ್ರಸಾದ್ ಸರ್ ಹೇಳಿದಂಗೆ ಮೌಢ್ಯದಲ್ಲಿ ನಮ್ಮನ್ನ ತುಂಬಿಟ್ಟಿದ್ದಾರೆ. ಆ ಮೌಢ್ಯದಿಂದ ಹೊರ ಬರಬೇಕಲ್ಲ. ಈಗ ಅನ್ಕೊಂಡಿದ್ವಿ ಏನೋ, ಈ ಒಂದು ಜನ್ಮದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀಯಾ, ಕೆಟ್ಟ ಕೆಲಸವನ್ನ ಮಾಡಿದ್ರೆ ನರಕಕ್ಕೆ ಹೋಗ್ತೀಯಾ ಅನ್ನೋದನ್ನ ತುಂಬಿಟ್ಟಿದ್ದಾರೆ ನಮ್ಮ ತಲೆಯಲ್ಲಿ ಅಲ್ಲ. ಆದ್ರೆ ನಮ್ಮ ಶರಣರು ಇದನ್ನ ಈ ಕಡೆ ಅವರನ್ನ ತಿರಸ್ಕರಿಸ್ತಾರೆ. ಏನು ಅಂದ್ರೆ, ನಾವು ಈ ಇರುವಂತಹ ಜೀವನದಲ್ಲಿಯೇ ಸ್ವರ್ಗ ಮತ್ತು ನರಕವನ್ನ ಕಾಣ್ತೇವೆ. ಇರುವಂತಹ ಜೀವಿತ ಅವಧಿಯಲ್ಲಿ ಸ್ವರ್ಗ ನರಕಗಳನ್ನ ಕಾಣುವಂತವ್ರು ಯಾರು ಅಂದ್ರೆ ನಮ್ಮ ಲಿಂಗಾಯತರು ಮಾತ್ರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೇನೆ. ಅದಕ್ಕೆ ಅವರು ಹೇಳುವಂತಹ ವಚನ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣವಂತ. ದೇವಲೋಕ ಮರ್ತ್ಯಲೋಕ ಬೇರೆ ಯಾವುದು ಇಲ್ಲ ಕಣಪ್ಪ, ನೀನು ಏನು ಸತ್ಯವಾದ ಮಾತುಗಳನ್ನ ಕೇಳ್ತಾ ಇದೀಯಾ ಅದೇ ದೇವಲೋಕ. ಇವತ್ತು ಶರಣರ ವಚನಗಳನ್ನ ಕೇಳ್ತಾ ಇದ್ದೀರಾ. ಇಬ್ರು, ಒಬ್ರು ವಿಶ್ವಗುರು, ಇನ್ನೊಬ್ರು ವಚನ ಸಾಹಿತ್ಯ ಸಂಶೋಧಕರ ಒಂದು ದರ್ಶನವನ್ನ ನೀವು ಮಾಡ್ತಾ ಇದ್ದೀರಾ. ಅವರ ಕೆಲಸದಲ್ಲಿ ನಾವು ಏನ್ ಮಾಡಬೇಕು? ದೇವಲೋಕವನ್ನ ಕಾಣಬೇಕು. ಇವತ್ತು ಬಸವೇಶ್ವರ ದೇವಸ್ಥಾನದ ಆವರಣ ಏನಾಗಿದೆ ಅಂದ್ರೆ ದೇವಲೋಕ ಆಗಿದೆ. ಬಸವೇಶ್ವರ ದೇವಸ್ಥಾನದ ಆವರಣ ಏನಾಗಿದೆ? ಸ್ವರ್ಗವಾಗಿದೆ ಅನ್ನೋ ಒಂದು ಮನೋಭಾವವನ್ನ ನಾವು ತಾಳ್ಕೋಬೇಕು ಅಂತ. ಅಂದ್ರೆ ನಾವು ಜೀವಿತ ಅವಧಿಯಲ್ಲಿ ಏನನ್ನ ಒಳ್ಳೆಯದನ್ನ ನೋಡ್ತೀವಿ ಅದೇ ಸ್ವರ್ಗ, ಏನಾದ್ರೂ ಕೆಟ್ಟದನ್ನ ಅನುಭವಿಸಿದ್ರೆ ಅದೇ ನರಕ ಅನ್ನೋದನ್ನ ನಮ್ಮ ಶರಣರು ಹೇಳ್ತಾರೆ. ಆದುದರಿಂದ ಈ ವಚನ ಸಾಹಿತ್ಯ ನಮ್ಮನ್ನ ಕೈ ಹಿಡಿದು ನಡೆಸುತ್ತೆ, ಯಾವ ರೀತಿ ಬದುಕಬೇಕು ಅಂತ. ಅದಕ್ಕೆ ಒಂದೇ ಒಂದು ದೃಷ್ಟಾಂತವನ್ನು ಹೇಳ್ತೇನೆ, ಯಾಕಂದ್ರೆ ಸಮಯ ಆಗಿದೆ, ನಮಗೂ ಕೂಡ ಹೊಟ್ಟೆ ಹಸುವಾಗ್ತಾ ಇದೆ. ಹಸಿವಿನ ಬಗ್ಗೆನೂ ಶರಣರು ವಚನವನ್ನ ಬರೆದಿದ್ದಾರೆ. ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದರೆ ವಿಷವೇರಿ ತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಡುವ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯರು ವಚನ ಬರೆದು ಬಿಟ್ಟಿದ್ದಾರೆ. ಹಸಿದ ಹೊಟ್ಟೆಯನ್ನ ಮುಂದೆ ಇಟ್ಕೊಂಡು ನಾನು ಉಪನ್ಯಾಸವನ್ನ ನೀಡಿದ್ರೆ ಅದು ತಲೆಗೆ ಹೋಗೋದಿಲ್ಲ. ಅದರಿಂದ ಇನ್ನೊಂದು 5 ನಿಮಿಷದಲ್ಲಿ ನನ್ನ ಒಂದೆರಡು ನುಡಿಗಳನ್ನ ಹೇಳ್ತೇನೆ. ಯಾಕಂದ್ರೆ ಮೈಸೂರಿಂದ ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ಬಂದು ಏನಾರು ಮಾತಾಡ್ಲಿಲ್ಲ ಅಂದ್ರೆ ಅಯ್ಯಪ್ಪ ಬಂದಿದ್ದ ಬರೀ ಬುಕ್ ಮಾತ್ರ ಕೊಟ್ಟ, ಏನು ಮಾತಾಡ್ಲಿಲ್ಲ ಅಂತ ಹೋದ ಅಂತ ಬೈಕತಿರ ಅಂತ ಒಂದೆರಡು ಮಾತುಗಳನ್ನ ಹಾಡಿ ಹೋಗ್ಬೇಕು ಅನ್ನೋ ಒಂದು ಆಸೆಯಿಂದ ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಒಂದು ಊರಲ್ಲಿ ಒಬ್ಬ ಅಮ್ಮ ಇದ್ರಂತೆ. ಆ ಅಮ್ಮನ ಮನೆಗೆ ಒಬ್ರು ಗುರುಗಳು ಬಂದ್ರು. ಗುರುಗಳು ಬಂದಾಗ ಮಾಮೂಲಿ ಇಷ್ಟಲಿಂಗ ಪೂಜೆಗೆ ಪರಿಕರಗಳೆಲ್ಲ ತಂದು ಕೊಟ್ರು. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಂತೆ. ತುಂಬಾ ಖುಷಿ ಆಗ್ಬಿಡ್ತು ಗುರುಗಳಿಗೆ. ಆಗ ಆ ಅಮ್ಮನ ಕೇಳಿದ್ರಂತೆ, ಅಮ್ಮ ನಿನ್ನ ಹೆಸರೇನಮ್ಮ ಅಂದಾಗ ಹೆಸರು ಹೇಳಿದ್ರು. ನಿನ್ನ ವಯಸ್ಸೆಷ್ಟಮ್ಮ? ನನ್ನ ವಯಸ್ಸು 2 ವರ್ಷ ಗುರುಗಳೇ.
ನಿನ್ನ ಗಂಡನ ವಯಸ್ಸು, ನನ್ನ ಗಂಡನ ವಯಸ್ಸು 1 ವರ್ಷ ಗುರುಗಳೇ. ನಿಮ್ಮ ಅತ್ತೆಯ ವಯಸ್ಸು 6 ತಿಂಗಳು ಗುರುಗಳೇ. ನಿಮ್ಮ ಮಾವನ ವಯಸ್ಸು ಇನ್ನು ಹುಟ್ಟೇ ಇಲ್ಲ ಗುರುಗಳೇ. ಏನು ಇದು ಒಗಟಿನ ರೀತಿ ಹೇಳ್ತಾ ಇದ್ರೆ, ಆಯಮ್ಮನಿಗೆ 42 ವರ್ಷ ವಯಸ್ಸಾಗಿರುತ್ತೆ, ಆದ್ರೆ 2 ವರ್ಷ ಅಂತ ಹೇಳಿ 1 ವರ್ಷ ಅಂತ ಇದ್ದಾಳೆ, 6 ತಿಂಗಳು ಅಂತ ಇದ್ದಾಳೆ, ಏನಮ್ಮ ಇದು ಅಂದಾಗ ಆಗ ಅವಳು ಹೇಳ್ತಾಳೆ, ಗುರುಗಳೇ, ನಾನು 40 ವರ್ಷ ವಯಸ್ಸನ್ನ ಜನಗಳಿಗೆ ಬೈಯುವುದರ ಮುಖಾಂತರ ನನ್ನ ಗಂಡ ಮತ್ತೆ ಅತ್ತೆಯ ಜೊತೆಗೆ ಸರಿಯಾಗಿ ಜೀವನವನ್ನ ನಡೆಸದೆ ಎಲ್ಲರಿಗೂ ಆಡಬಾರದ ಮಾತುಗಳನ್ನ ಆಡಿ ವ್ಯರ್ಥವನ್ನ ಮಾಡಿಬಿಟ್ಟೆ. ಹಿಂಗೆ ಒಂದು ನಮ್ಮ ಮೂಡಲಪುರದಲ್ಲಿ ಕಾರ್ಯಕ್ರಮ ನಡೀತಾ ಇದ್ದಾರೆ. ಈ ರೀತಿ ಒಬ್ರು ಬಂದು ವಚನ ಸಾಹಿತ್ಯವನ್ನ ಹೇಳ್ಕೊಟ್ರು, ಯಾವ ರೀತಿ ಜೀವನವನ್ನ ನಡೆಸಬೇಕು ಅಂತ, ಅವರು ಯಾವ ರೀತಿ ಮಾತನಾಡಬೇಕು ಅನ್ನೋದಕ್ಕೆ ಒಂದು ವಚನ ಹೇಳ್ಕೊಟ್ರು ಗುರುಗಳೇ. ಆ ವಚನ ಯಾವುದೆಂದರೆ, ನುಡಿದಡೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ ಅನ್ನೋ ಒಂದು ವಚನವನ್ನ ಹೇಳಿದ್ರು. ಅವತ್ತಿನಿಂದ ನಾನು ನುಡಿದ್ರೆ ಬೇರೆಯವರು ಕೂಡ ಕೇಳಬೇಕು ಅನ್ನೋ ರೀತಿಯಲ್ಲಿ ನನ್ನ ಮನೆ ಮುಂದೆ ಬರ್ತಾ ಇದ್ದಾರೆ ಗುರುಗಳೇ. ಆದ್ರಿಂದ ನಾನು 2 ವರ್ಷಗಳಿಂದ ಇದನ್ನ ಅನುಸರಿಸ್ತಾ ಇದ್ದೀನಿ. ಜೊತೆಗೆ ಮನೆಗೆ ಬಂದವರೆಲ್ಲರೂ ಬೈದು ಬಿಡ್ತಾ ಇದೆ, ಯಾರು ಕೂಡ ಬರ್ತಾ ಇರ್ಲಿಲ್ಲ. ಈಗಂತೂ ತುಂಬಾ ವಿಶೇಷ ಪರಿಸ್ಥಿತಿ ಬಂದ್ಬಿಟ್ಟಿದೆ ಬಿಡಿ. ಮನೆಗೆ ಯಾರಾದ್ರೂ ಬರ್ಬೇಕು ಅಂದ್ರೆ ಫೋನ್ ಮಾಡಿ ಬರ್ಬೇಕು. ಏನ್ ಫೋನ್ ಮಾಡದೆ ಹಾಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಕೇಳುವಂತಹ ಪರಿಸ್ಥಿತಿ ನಮಗೆ ಎದುರಾಗಿದೆ. ಆದ್ರೆ ಬಸವಣ್ಣವ್ರು ಆಗ್ಲೇ ಹೇಳ್ತಾರೆ 12ನೇ ಶತಮಾನದಲ್ಲಿ, ಏನಿ ಬಂದಿರಿ ಅದೊಳಿದ್ದಿರಿ ಎಂದಡೆ ನಿಮ್ಮ ಮನದ ಮೈಸಿರಿ ಹಾರಿ ಹೋಗುವುದೇ, ಕೊಳ್ಳಿರೆಂದಡೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದಡೆ ಸಿರ ಹೊಟ್ಟೆ ಇಳುವುದೇ, ಕೊಡಲಿಲ್ಲದಿದ್ದಳೊಂದು ಗುಣವಿಲ್ಲದಿದ್ದರೆ ಮೂಗ ಕೊಯ್ಬುದ ಮಾವನೆ ಕೂಡಲ ಸಂಗಮ ದೇವ ಅನ್ನೋ ಒಂದು ವಚನವನ್ನ ಹೇಳಿದ್ರು ಗುರುಗಳೇ. ಅವತ್ತಿನಿಂದ ಯಾರೇ ನಮ್ಮ ಮನೆಗೆ ಬಂದ್ರು ಕೂಡ ಪ್ರೀತಿಯಿಂದ ಮಾತನಾಡಿಸಿ ಒಳಗಡೆ ಕರೆದು ಅವರಿಗೆ ಒಂದು ಲೋಟ ನೀರನ್ನಾದ್ರೂ ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ಮನೆಗೆ ಬಂದವರಿಗೆ ನಾವು ಬೆಲ್ಲ ಕೊಡದೆ ಹೋದ್ರೂ ಪರವಾಗಿಲ್ಲ, ಬೆಲ್ಲದಂತಹ ಮಾತುಗಳನ್ನ ಆಡಿದ್ರೆ ಅವರು ಪ್ರೀತಿ ಪಾತ್ರರಾಗ್ತಾರೆ. ಈ ಅಂಶಗಳನ್ನ ನಾನು ಜೀವನದಲ್ಲಿ 2 ವರ್ಷದಿಂದ ಅಳವಡಿಸ್ಕೊಂಡು ಅದೇ ರೀತಿ ಬದುಕ್ತಾ ಇದ್ದೀನಿ ಗುರುಗಳೇ. ಅದಕ್ಕೆ ನನ್ನ ವಯಸ್ಸು 2 ವರ್ಷ. ನನ್ನ ಗಂಡನನ್ನ ಸರಿಪಡಿಸ್ಬೇಕು ಅಂದ್ರೆ 1 ವರ್ಷ ಹಿಡಿತು ಗುರುಗಳೇ. ನನ್ನ ಗಂಡ 1 ವರ್ಷದಿಂದ ಸರಿಯಾಗಿರೋದ್ರಿಂದ ನನ್ನ ಗಂಡನ ವಯಸ್ಸು 1 ವರ್ಷ. ನಮ್ಮ ಅತ್ತೆಯನ್ನ ಸರಿಪಡಿಸ್ಬೇಕು ಅಂದ್ರೆ 1.5 ವರ್ಷ ಆಯ್ತು. ನಮ್ಮ ಅತ್ತೆ 6 ತಿಂಗಳಿಂದ ಸರಿಯಾಗಿದ್ದಾಳೆ. ಆದುದರಿಂದ ನಮ್ಮ ಅತ್ತೆಯ ವಯಸ್ಸು 6 ತಿಂಗಳು. ನಮ್ಮ ಮಾವ ಇನ್ನೂ ಸರಿಯಾಗಿಲ್ಲ ಗುರುಗಳೇ, ಅಂದ್ರೆ ನಮ್ಮ ಮಾವ ಹುಟ್ಟೇ ಇಲ್ಲ. ಅಂದ್ರೆ ನಿಜವಾದ ವಯಸ್ಸು ಯಾವಾಗ?
ನಾವು ಒಳ್ಳೆಯ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ಬಾಳಿದಾಗ ಮಾತ್ರ ನಮ್ಮ ಜೀವನ ಸುಖಕರವಾಗುತ್ತೆ ಬಂಧುಗಳೇ. ಆ ರೀತಿಯಲ್ಲಿ ವಚನ ಇದೆ, ನಿಮಗೆ ಒಳ್ಳೊಳ್ಳೆ ಪುಸ್ತಕಗಳಿದೆ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಗುತ್ತೆ, ಆದಾಗ ಏನ್ ಮಾಡ್ಬೇಕು? ವಚನವನ್ನ ನೆನಪಿಸ್ಕೊಳ್ಳಿ. ಯಾರಿಗೆ ಜಗಳ ಆಗೋದಿಲ್ಲ? ಆದಾಗ ಒಂದು ಸ್ವಲ್ಪ ಗಂಡ ಜೋರಾಗಿ ಮಾತಾಡ್ತಾ ಹೋದಾಗ ಹೆಂಡತಿ ಒಂದ್ ಸ್ವಲ್ಪ ಶಾಂತಿ ಆಗ್ಬಿಡಿ, ಹೆಂಡತಿ ಜೋರಾಗಿ ಮಾತಾಡಿದಾಗ ಗಂಡಸರು ಶಾಂತಿ ಆಗ್ಬಿಟ್ರೆ ಅದೇ ಆಗ ಆ ಜಗಳವು ಕೂಡ ತಲ್ಲಣ ಆಗ್ಬಿಡುತ್ತೆ. ಅಂತಹ ಒಂದು ವಿಚಾರಗಳನ್ನ ನಾವು ವಚನ ಪುಸ್ತಕದಲ್ಲಿ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾ, ಇದು ವಿಶೇಷವಾದಂತಹ ಕಾರ್ಯಕ್ರಮ. ನಮ್ಮ ಇವರು ಹೇಳಿದಂಗೆ ವಿರೂಪಾಕ್ಷ ಸರ್, ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿದ್ದಾರೆ. ಅನೇಕ ತತ್ವಜ್ಞಾನಿಗಳು, ದಾರ್ಶನಿಕರು ಕರ್ನಾಟಕದಲ್ಲಿ ಆಗಿ ಹೋಗಿದ್ದಾರೆ. ಆದ್ರೆ ನಮ್ಮ ಬಸವಣ್ಣನವರನ್ನೇ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಕರೆದ್ರು ಅಲ್ಲ? ಅದಕ್ಕೆ ಕಾರಣ ಬೇಕಲ್ಲ. ಬಹುರೂಪಿ ಚೌಡಯ್ಯ ಅಂತ ಬರ್ತಾರೆ 12ನೇ ಶತಮಾನದಲ್ಲಿ. ಅವರು ಅನೇಕ ವಚನಗಳಲ್ಲಿ ಬಸವಣ್ಣನಿಂದ ಬದುಕಿತಿ ಲೋಕವೆಲ್ಲ ಅಂತ ಅನೇಕ ವಚನಗಳಲ್ಲಿ ಕೊಂಡಾಡ್ತಾರೆ. ಯಾಕೆ ಕೊಂಡಾಡ್ತಾರೆ ಅಂದ್ರೆ 12ನೇ ಶತಮಾನದವರಿಗೆ ಒಂದು ಆಶೀರ್ವಾದ ವಾಕ್ಯ ಇರುತ್ತೆ. ಏನು ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತ. ಆದ್ರೆ ಬಸವಣ್ಣವರು ಬಂದು 12ನೇ ಶತಮಾನದಲ್ಲಿ ಎಂತಹ ವಚನವನ್ನ, ಶರಣರ ನುಡಿಗಳನ್ನವನ್ನ ಕೊಡ್ತಾರೆ ಅಂದ್ರೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕುಲಜರೇ ಶರಣರು ಅನ್ನೋ ಒಂದು ವಾಕ್ಯವನ್ನ ಪ್ರಯೋಗ ಮಾಡುವುದರ ಮುಖಾಂತರ ಕೇವಲ ಜನಗಳು ಸುಖವಾಗಿದ್ರೆ ಸಾಕಾಗಲ್ಲ, ಸಕಲ ಜೀವಾತ್ಮರು ಕೂಡ ಸುಖವಾಗಿರ್ಬೇಕು, ಸಕಲ ಜೀವಿಗಳು ಕೂಡ ಸುಖವಾಗಿರ್ಬೇಕು ಅನ್ನೋ ಒಂದು ವಚನವನ್ನ ಉದ್ಗಾರ ಮಾಡ್ತಾರೆ. ಆದುದರಿಂದ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋದಕ್ಕೆ ಇದು ಒಂದು ಪ್ರಬಲವಾದ ಅಸ್ತ್ರ. ಮತ್ತೆ ಅವರು ಆಚರಿಸಿದಂತಹ ಕಾಯಕ ತತ್ವ, ಎರಡನೆಯದು ದಾಸೋಹ, ಮೂರನೆಯದು ಇಷ್ಟಲಿಂಗ. ಈ ಮೂರು ಕೂಡ ತುಂಬಾ ವಿಶೇಷವಾದಂತಹ ತತ್ವಗಳು. ಕಾಯಕ ಮಾಡಬೇಕು. ಯಾಕಂದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ನಮ್ಮ ಗುರುಮಲ್ಲೇಶ್ವರರು ಕಾಯಕ ತತ್ವವನ್ನ ಬೋಧಿಸ್ತಾರೆ ಅಂದ್ರೆ ಯಾವ ರೀತಿ ಮುಮ್ಮಡಿ ಕೃಷ್ಣರಾಜ ಕೂಡ ಕುಲುಮೆ ಕೆಲಸವನ್ನ ಮಾಡಿ ನಾಲ್ಕಾಣಿಯನ್ನ ಸಂಪಾದನೆ ಮಾಡ್ಕೊಬಂದು ಗುರುಮಲ್ಲೇಶ್ವರರಿಗೆ ಕೊಟ್ಟಾಗ ಅವರು ಅದನ್ನ ದಾಸೋಹ ಅಂತ ಸ್ವೀಕರಿಸ್ತಾರೆ ಹೊರತು ಅಲ್ಲಿವರೆಗೆ ಅವರು ಕಾಣಿಕೆಯನ್ನ ಸ್ವೀಕರಿಸೋದಿಲ್ಲ. ಆ ರೀತಿ ಕಾಯಕ ತತ್ವ ನಮ್ದು, ಗೊತ್ತಾಯ್ತಲ್ಲ? ಯಾಕಂದ್ರೆ ಇವರು ನಮ್ಮ ಮಾದಾರ ಧೂಳಯ್ಯ ಅಂತ ಇದ್ದಾರೆ ಶರಣರು. ನೀವು ವಚನ ಸಂಪುಟ ಅಂತ ಇದೆಯಲ್ಲ, ಮೊಬೈಲ್ ಬಳಸ್ತೀರಾ, ವಚನಗಳನ್ನ ನೀವು ಅಧ್ಯಯನ ಮಾಡ್ಬೇಕಾದ್ರೆ ವಚನ ಸಂಪುಟ ಅಂತ ನೀವು ಹೋಗಿ ಕ್ರೋಮಲ್ಲಿ ಹೋಗಿ ಅದನ್ನ ಟ್ಯಾಪ್ ಮಾಡಿದ್ರೆ ವಚನ ಸಂಪುಟದಲ್ಲಿ ಎಲ್ಲಾ ವಚನಕಾರರನ್ನು ಕೂಡ ನೀವು ನೋಡ್ಬೋದು. ಮತ್ತೆ ಅವರ ವಚನಗಳಿಗೆ ಸಂಗೀತವನ್ನು ಕೂಡ ಅಳವಡಿಸಿದ್ದಾರೆ. ನಮ್ಮ ಸಿರಿಗೆರೆಯ ಬೃಹನ್ ಮಠ ಇದೆಯಲ್ಲ ತರಳಬಾಳು, ಆ ಬೃಹನ್ ಮಠದವರು ಆ ಸಂಗೀತವನ್ನು ಕೂಡ ಅಳವಡಿಸಿದ್ದಾರೆ. ಇಂಪಾದ ಸಂಗೀತ ಇದೆ, ಅದನ್ನು ಕೂಡ ಕೇಳ್ಬೋದು. ವಚನ ಸಂಪುಟ ಅಂತ ಬರೀ ಅಲ್ಲಿ ಅನೇಕ ವಚನಗಳನ್ನ ಓದಬಹುದು, ಜೊತೆಗೆ ಸಂಗೀತವನ್ನು ಕೂಡ ಆಲಿಸಬಹುದು. ಅದರಲ್ಲಿ ಮಾದಾರ ಧೂಳಯ್ಯ ಅನ್ನೋರು ಪಾದರಕ್ಷೆಯನ್ನು ಹೊಲಿತಾ ಇರ್ತಾರೆ. ಹೊಲಿಯುವಾಗ ಆ ಉಳಿಯನ್ನ ತಗೊಂಡಿರ್ತಾರಲ್ಲ, ಆ ಉಳಿಯ ಮೊನೆಯಲ್ಲಿ ಪರಮೇಶ್ವರ ಪ್ರತ್ಯಕ್ಷನಾಗ್ಬಿಡ್ತಾನಂತೆ. ಆ ರೀತಿ ಅವ್ರು ಹೇಳುವಂತಂದ್ರೆ ಕಾಯಕ ತತ್ವವನ್ನ ಯಾವ ರೀತಿ ಅವ್ರು ಹೇಳ್ತಾರೆ, ಅಟ್ಟೆಯ ಚುಚ್ಚುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷವಾದ ಪರಮೇಶ್ವರನ ಕಂಡು ಇತ್ತಲೇ ಕೈಯ ಕಾಯದ ತಿತ್ತಿಯ ಹೊತ್ತಾಡುವನ ಮುಂದೆ. ನಾನಿಲ್ಲಿ ಕಾಯಕ ಮಾಡ್ತಾ ಇದ್ದೀನಿ, ಪರಮೇಶ್ವರನು ಕೂಡ ತಿರಸ್ಕರಿಸ್ತಾರೆ ಅವರು. ಕಾಯಕ ಮಾಡುವಾಗ ನೀನು ಬರಬೇಕಾಗಿಲ್ಲ, ಯಾಕಂದ್ರೆ ನಾನು ಕಾಯಕದಿಂದ ಜೀವನವನ್ನ ಸಾಗಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಕಾಯದ ತಿತ್ತಿಯ ಒತ್ತಾಡುವನ ಮುಂದೆ ನೀ ಒತ್ತ ಬಹುರೂಪ ತಪ್ಪದೆ ನಿನ್ನ ಭಕ್ತರ ಟಾವಿನಲ್ಲಿಗೆ ಹೋಗಿ ಮುಕ್ತಿಯ ಮಾಡು. ನನಗೆ ನೀನು ಮುಕ್ತಿ ಮಾಡೋ ಅವಶ್ಯಕತೆ ಇಲ್ಲ, ನಿನ್ನ ಭಕ್ತರ ಹತ್ರ ಹೋಗು, ರಜತ ಬೆಟ್ಟಕ್ಕೆ ಹೋಗಿ ನಿನ್ನ ಭಕ್ತರ ಮುಕ್ತಿಯ ಮಾಡು. ಆ ಶಿವ ರಜತ ಬೆಟ್ಟದಲ್ಲಿದ್ದಾನೆ ಅಂತ ಹೇಳ್ತಾರೆ, ಅಲ್ಲಿ ಹೋಗು ಭಕ್ತರ ಮುಕ್ತಿಯ ಮಾಡು ಅಂತ ಕಾಮ ಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು ಅಂತ ಹೇಳ್ತಾರೆ. ಅಂತಹ ಒಂದು ಶರಣರು ಯಾವುದೇ ದೇವರನ್ನು ಕೂಡ ಲೆಕ್ಕಿಸೋದಿಲ್ಲ. ಅಂತಹ ಒಂದು ನಿಷ್ಠೆಯ ಕಾಯಕವನ್ನ ಮಾಡಿದ್ರು. ಮೂರನೇದು ದಾಸೋಹ, ಭಾವನೆ ಶುದ್ಧಿ ಆಗ್ಬೇಕು ದಾಸೋಹ. ಇವತ್ತು ಅಣ್ಣಂದಿರು ನಾವು ಬರ್ತಿರ್ಬೇಕಾದ್ರೆ ದಾಸೋಹವನ್ನ ಮಾಡಿ ದಾಸೋಹವನ್ನ ಕಾಯ್ತಾ ಇದ್ದಾರೆ. ಇಂತಹ ಒಂದು ಲಿಂಗಾಯತ ಧರ್ಮದಲ್ಲಿ ಚಲಿಸುವ ದೇವರುಗಳು ಯಾರಾದ್ರೂ ಇದ್ದಾರೆ ಅಂದ್ರೆ ವಿಶ್ವದಲ್ಲಿ ಲಿಂಗಾಯತರು ಮಾತ್ರ. ಇಷ್ಟಲಿಂಗವನ್ನ ಕಟ್ಟಿಕೊಂಡು ನಾವು ನಡೆದಾಡ್ತಾ ಇರ್ಬೇಕಾದ್ರೆ ಯಾರು ದೇವರಾಗ್ತೀವಿ? ಯಾರು ಲಿಂಗಾಯತರು ಲಿಂಗವನ್ನ ಕಟ್ಟಿಕೊಂಡು ನಡೆದಾಡ್ತಾ ಇರ್ತಾರೋ ಅವರೇ ಚಲಿಸುವಂತಹ ದೇವರುಗಳು. ಅವರನ್ನ ಕಂಡ್ರೆ ಅನೇಕರಿಗೂ ಕೂಡ ಏನು ಗೌರವವನ್ನ ಕೊಡ್ತಾರೆ. ಅವರು ಯಾರಿಗೋ ಒಬ್ರು ನಮ್ಮ ಎಲ್ಲಾ ದೇವಸ್ಥಾನಕ್ಕೂ ಹೋಗ್ಬಿಡ್ತಾರೆ ನಮ್ಮ ಲಿಂಗಾಯತರುಗಳು. ಆ ಶೃಂಗೇರಿ ಜಗದ್ಗುರುಗಳ ಹತ್ರ ಹೋಗಿ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಕ್ ಹೋದಾಗ ಶೃಂಗೇರಿ ಜಗದ್ಗುರು ಮಾಡ್ತಾರೆ, ನೀವು ಲಿಂಗಾಯತರು ಕಣಪ್ಪ, ದೇವರನ್ನ ನೀವು ಎದೆ ಮೇಲೆ ಕಟ್ಕೊಂಡಿರೋಂಥವ್ರು, ನೀವು ಎದೆಯಲ್ಲಿ ಕಟ್ಕೊಂಡಿರೋಂಥವ್ರು ತಾಗ್ದಾಗ ಲಿಂಗ ಏನಾಗುತ್ತೆ, ನೆಲಕ್ಕೆ ಸ್ಪರ್ಶ ಆಗುತ್ತೆ, ನೀವು ಯಾರಿಗೂ ಕೂಡ ನಮಸ್ಕಾರವನ್ನ ಮಾಡಬಾರದು, ಯಾವುದು ಪಾದವನ್ನ ಮುಟ್ಟಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬಸವಣ್ಣವರು ಮತ್ತೆ ನಮ್ಮ ಶರಣರು ಕೊಟ್ಟಿರೋದು ಹಿಂಗೆ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಅಂತ ಹೇಳಿದರ ಹೊರತು ಯಾರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಂತ ಹೇಳಿಲ್ಲ. ಆ ಬಾಗಿದ ತಲೆ ಮುಗಿದ ಕೈಯಾಗಿರಿಸಿ ಶರಣು ಶರಣಾರ್ಥಿಗಳಂತ ಹೇಳ್ಬೇಕು ಹೊರತು ಯಾರಿಗೂ ಕೂಡ ನಾವು ಪಾದ ಮುಟ್ಟಿ ನಮಸ್ಕರಿಸೋ ಶರಣ ಸಂಸ್ಕೃತಿಯಲ್ಲಿ ಇಲ್ಲ. ಆದುದರಿಂದ ಈ ಒಂದು ತತ್ವವನ್ನು ನಾವು ಅಳವಡಿಸ್ಕೊಳ್ಳೋಣ. ಪ್ರತಿಯೊಬ್ಬರು ಕೂಡ ಲಿಂಗಾಯತರಾಗಿ ಲಿಂಗಾಯತ ತತ್ವವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ನಡೆದದ್ದೇ ಆದ್ರೆ ನಮ್ಮ ವಿಶೇಷವಾದಂತಹ ಕಲೆ ಬರುತ್ತೆ ಅಂತ ಹೇಳ್ತಾ, ಇವತ್ತು ಮೂಡಲಪುರದ ಗ್ರಾಮದಲ್ಲಿ ಅನೇಕ ಜನರಿಗೂ ಕೂಡ ಎಲ್ಲರಿಗೂ ವಚನ ಪುಸ್ತಕವನ್ನ ಕೊಟ್ಟಿದ್ದೇವೆ. ಯಾರಾದ್ರೂ ಸಿಕ್ಕಿಲ್ಲ ಅಂದ್ರೆ ನಮ್ಮ ಕಾರಲ್ಲಿದೆ, ದಯಮಾಡಿ ಯಾರು ಸಿಕ್ಕಿಲ್ಲ ಅವರು ಪಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಮಕ್ಕಳಿಗೆ ದಿನಕ್ಕೊಂದು ವಚನದ ರೀತಿ ಕಲಿಸಿ. ಆ ವಚನವನ್ನ ಕಲಿಸಿದಾಗ ನೀವು ಆ ವಚನದಂತೆ ಮಕ್ಕಳಿಗೆ ಏನಾಗುತ್ತೆ, ಒಂದು ರೀತಿ ಸ್ಫೂರ್ತಿ ಹೆಚ್ಚಾಗುತ್ತೆ.
ಆಂತರಿಕ ಅರಿವು ಹೆಚ್ಚಾಗುತ್ತೆ, ಮಾನಸಿಕವಾಗಿ ಶಾಂತಿ ಸಿಗುತ್ತೆ, ಒತ್ತಡ ಕಡಿಮೆ ಆಗುತ್ತೆ. ಆದುದರಿಂದ ವಚನವನ್ನ ಕಲಿಸಿ ಅಂತ ಹೇಳ್ತಾ, ಇವತ್ತು ವಚನ ಗ್ರಾಮ ಆಗಿರೋದ್ರಿಂದ ನಿಮ್ಗೆ ಒಂದೇ ಒಂದು ವಚನವನ್ನ ಸಾಮೂಹಿಕವಾಗಿ ಎಲ್ಲರೂ ಹೇಳಿ ನಂತರ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ ಅಂತ ಎಲ್ಲರಿಗೂ ಕೂಡ ಈ ವಚನವನ್ನ ಧ್ವನಿಗೂಡಿಸಿ. ಯಾವುದೇ ಕೆಲಸವನ್ನ ಮಾಡಬೇಕು, ಆ ಕೆಲಸ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂದಾಗ ಬಸವಣ್ಣವರು ಒಂದು ವಚನವನ್ನ ಹೇಳ್ಕೊಟ್ಟಿದ್ದಾರೆ. ಆ ವಚನವನ್ನ ಹೇಳ್ತಾ ಹೇಳ್ತಾ ಆ ಕೆಲಸವನ್ನ ಮಾಡಿದ್ರೆ ಆ ಕೆಲಸ ಯಾವಾಗಲೂ ಕೂಡ ಯಶಸ್ವಿ ಆಗತ್ತೆ ಅನ್ನೋ ಒಂದು ವಚನ ಹೇಳ್ತೀರಲ್ಲ. ನೀ ನೊಲಿದಡೆ, ಧ್ವನಿ ಸಾಕಾಗ್ತಾ ಇಲ್ಲ. ನೀ ನೊಲಿದಡೆ ಕೊರಡು ಕೊನರುವುದಯ್ಯ, ನೀ ನೊಲಿದಡೆ ಬರಡು ಹಯನವುದಯ್ಯ, ನೀ ನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀ ನೊಲಿದಡೆ ಸಕಲ ಪಡಿ ಪದಾರ್ಥವು ಇದಿರಲ್ಲಿರ್ಪುವು ಕೂಡಲ ಸಂಗಮ ದೇವ. ನಿಜ ಅಲ್ವಾ? ಎಲ್ಲರಿಗೊಂದು ಪರಶಿವ ಅಂತ ಇದ್ದಾನೆ ಅಂದ್ರೆ ವಿಶ್ವ ಚೈತನ್ಯ ಅದು. ಯಾಕೆ ನಾವು ಲಿಂಗವನ್ನ ಕಟ್ಸ್ಕೊಂಡು ಬೇರೆ ದೇವರನ್ನ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ಅಂದ್ರೆ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಅಲ್ಲಿ ಒಂದು ವಚನ ಕೊಟ್ಬಿಡ್ತಾರೆ. ಜಗದಗಲ್ಲ ಮುಗಿಲಗಲ್ಲ ಮಿಗಿಯಗಲ್ಲ ಅನ್ನೋ ವಚನವನ್ನ ಹೇಳ್ಕೊಂಡು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಡೀ ವಿಶ್ವ ಏನಿದೆ ಆ ವಿಶ್ವದ ಆಕಾರದಲ್ಲೇ ನಮ್ಗೆ ಇಷ್ಟಲಿಂಗ ಇದೆ. ಇಷ್ಟಲಿಂಗ ಇಡೀ ಜಗತ್ತನ್ನೇ ನಾವು ಪೂಜೆ ಮಾಡೋದ್ರಿಂದ, ಇಡೀ ವಿಶ್ವ ಚೈತನ್ಯವನ್ನೇ ಪೂಜೆ ಮಾಡಿರೋದ್ರಿಂದ ಬೇರೆ ದೇವತೆಗಳ ಅವಶ್ಯಕತೆ ಇಲ್ಲ ಅಂತ ಯಾವುದೇ ಅನೇಕ ಶರಣರು ಏನ್ ಮಾಡಿದ್ದಾರೆ, ಬೇರೆ ದೇವತೆಗಳ ಪೂಜೆ ಮಾಡೋದನ್ನ ತಿರಸ್ಕಾರ ಮಾಡ್ತಾರೆ. ನಾವು ವಿಶ್ವ ಚೈತನ್ಯವನ್ನೇ ಪೂಜೆ ಮಾಡಿದಾಗ ನಾವು ಸೃಷ್ಟಿ ಮಾಡಿರುವಂತಹ ದೇವರುಗಳಿಗೆ ನಮಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಇಷ್ಟಲಿಂಗ ಪೂಜೆ ಮಾಡಿದ್ರೆ ಎಲ್ಲಾ ದೇವರುಗಳಿಗೂ ಪೂಜೆ ಮಾಡಿದಂಗೆ. ಆದುದರಿಂದ ಇಷ್ಟಲಿಂಗವನ್ನ ಪೂಜೆ ಮಾಡಿ ಅದನ್ನ ದಿನಕ್ಕೆ 2 ಕಾಲ. ಸುಮಾರು ಜನ ಏನ್ ಮಾಡ್ತಾ ಇದ್ದೀರಾ, ಶಿವರಾತ್ರಿಗೆ ಮಾತ್ರ ಇಷ್ಟಲಿಂಗವನ್ನ ತಗೊಂಡು ಅದನ್ನ ಅನುಷ್ಠಾನವನ್ನ ಮಾಡ್ತಾ ಇದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ. ಅಲ್ಲಿವರೆಗೆ ಕೆಲವರು ಗೂಟದಲ್ಲಿ ಸಿಕ್ಕಾಕೊಂಡಿರ್ತಾರೆ, ಇನ್ ಕೆಲವರು ಎದೆ ಮೇಲೆ ಇರುತ್ತೆ, ಆದ್ರೆ ಅದನ್ನ ತೆಗೆದು ಕೂಡ ನೋಡಿರೋದಿಲ್ಲ. ಶಿವರಾತ್ರಿ ದಿನ ಬಿಚ್ಚಕ್ ಹೋಗ್ತಾರೆ, ಬಿಚ್ಚಕ್ ಹೋದ್ರೆ ಆಗೋದಿಲ್ಲ, ಯಾಕಂದ್ರೆ ದಿನ ಅದನ್ನ ಉಪಯೋಗಿಸೋದಿಲ್ವಲ್ಲ. ಆದುದರಿಂದ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ತ್ರಿಕಾಲ ಪೂಜೆ ಮಾಡಬೇಕು ಅಂದ್ರೆ ಆಗೋದಿಲ್ಲ. ಅದನ್ನ ಅನುಷ್ಠಾನ ಅಂದ್ರೆ ಅನಿಮಿಷ ದೃಷ್ಟಿಯಿಂದ, ಅಂದ್ರೆ ಅರೆಗಣ್ಣಿನಿಂದ ಆ ಲಿಂಗವನ್ನ ನೋಡ್ತಾ ನೋಡ್ತಾ ನೀವು ಅದನ್ನ ನಿರೀಕ್ಷಣೆ ಮಾಡಿ ನಿಮ್ಗೆ ಒಂದು ರೀತಿ ಆ ಇಷ್ಟಲಿಂಗವನ್ನ ಅನುಷ್ಠಾನ ಮಾಡೋದ್ರಿಂದ ನಾನು ಹೇಳ್ದಂಗೆ ಮಾನಸಿಕವಾಗಿ ಶಾಂತಿ ಸಿಕ್ಕತ್ತೆ.
ಅರ್ಥ ಆಯ್ತಲ್ಲ? ಒತ್ತಡ ಕಡಿಮೆ ಆಗುತ್ತೆ. ನೀವು ಏನೇ ಕೆಲಸವನ್ನ ಮಾಡ್ಕೊಂಡು ಬಂದಿರಿ ಹೊರಗಡೆಯಿಂದ, ಆ ಇಷ್ಟಲಿಂಗವನ್ನ ಇಟ್ಕೊಂಡು ನಿರೀಕ್ಷಣೆಯನ್ನ ಮಾಡಿದ ತಕ್ಷಣ ಮಾಡಿದ ಕೆಲಸದ ಒತ್ತಡವೂ ಕೂಡ ನಿವಾರಣೆ ಆಗುತ್ತೆ, ಆಂತರಿಕ ಅರಿವು ಹೆಚ್ಚಾಗುತ್ತೆ. ಅಂದ್ರೆ ಹಿಂಗೆ ನಮ್ಮ ವಿರೂಪಾಕ್ಷ ಸರ್ ಮಾತಾಡಿದ್ರಲ್ಲ, ಎಷ್ಟು ವಿನಯವಾಗಿ ಕೇಳಿದ್ರು, ಎಷ್ಟು ವಿನಯವಾಗಿ ಮಾತಾಡಿದ್ರು, ಅಂತಹ ಆಂತರಿಕ ಅರಿವುಗಳು ಏನಾಗುತ್ತೆ ನಿಮ್ಗೆ ಹೆಚ್ಚಾಗುತ್ತೆ. ಆದುದರಿಂದ ನಿಮ್ಮ ಮಕ್ಕಳಿಗೆ ದಯಮಾಡಿ ಕರೆಸಿ. ಕೆಲವರು ಮದುವೆ ಆದ್ಮೇಲೆ ಲಿಂಗ ಕರೆಸ್ತೀರಾ, ದಯಮಾಡಿ ಮದುವೆ ಆದ್ಮೇಲೆ ಲಿಂಗಾಯತರು ಅವರು, ಹಂಗಾದ್ರೆ ಮಕ್ಕಳ ಲಿಂಗಾಯತರಲ್ವಾ? ಆದುದರಿಂದ ಮಗುವಿನಲ್ಲಿ ಇಷ್ಟಲಿಂಗವನ್ನ ಧಾರಣೆ ಮಾಡಿಸಿ ಮಗುವಿನಿಂದಲೇ ಅವರಿಗೆ ಒಂದು ಅಭಿರುಚಿಯನ್ನ ಬೆಳೆಸಿದಾಗ ಒಂದು ವಿಶೇಷವಾದಂತಹ ಕಳೆ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾ ಸಿದ್ದಯ್ಯ ಪುರಾಣಿಕರವರ ಕವಿತೆಯೊಂದಿಗೆ ನನ್ನ ಈ ಒಂದು ಅಧ್ಯಕ್ಷ ನುಡಿಯನ್ನ ಪ್ರಾರಂಭ ಮಾಡಿದ್ದಾನೆ. ಅವರು ಆ ಒಂದು ಕವಿತೆಯಲ್ಲಿ ಕೊನೆಯದಾಗಿ ಹೇಳ್ತಾರೆ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಇವತ್ತು ಬಸವನ ಬೆಳಕು ನಮ್ಮ ಮೂಡಲಪುರ ಗ್ರಾಮವನ್ನ ಪ್ರವೇಶ ಮಾಡಿದೆ. ಪ್ರತಿ ಮನೆಯಲ್ಲೂ ಕೂಡ ಬಸವಣ್ಣವರು ಬಂದಿದ್ದಾರೆ ಪುಸ್ತಕದ ರೂಪದಲ್ಲಿ. ಅದನ್ನ ಮುಚ್ಚಿಡಬೇಡಿ, ತೆರೆದಿಟ್ಟು ಅದರಿಂದ ನಾವು ಜ್ಞಾನದವನ್ನ ಕಟ್ಟಿಕೊಳ್ಳುವಂತಹ ಪ್ರಜೆಗಳು ನೀವಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಎಲ್ಲ ಪುಟಾಣಿಗಳಿದಾರಲ್ಲ, ತುಂಬಾ ಖುಷಿಯಾಯ್ತು. ಆ ವಿಡಿಯೋ ಮಾಡ್ತಾ ಇದಾರಲ್ಲ ಅವರು ಪ್ರತಿ ಮನೆಗೆ ಬಂದು ವಿಡಿಯೋವನ್ನ ಮಾಡಿದ್ದಾರೆ. ಮತ್ತೆ ಎಲ್ಲರೂ ಕೂಡ ನಮ್ಮ ಮಾಜಿ ನಗರ ಸಭಾ ಸದಸ್ಯರಾದಂತಹ ರಾಜಶೇಖರ್ ಮೂರ್ತಿ ಅವರು ತುಂಬಾ ಖುಷಿಯಾಗಿ ಬಂದು ನಮ್ಮ ಎಲ್ಲ ಎಲ್ಲ ಗ್ರಾಮವನ್ನ ಮನೆಗಳನ್ನ ಪರಿಚಯ ಮಾಡಿದ್ರು. ಇಲ್ಲಿರುವಂತಹ ಎಲ್ಲ ಗೌಡಿಕೆಯವರು ಕೂಡ ಪ್ರತಿ ಮನೆಗೆ ಬಂದು ಎಲ್ಲರಿಗೂ ಕೂಡ ಪುಸ್ತಕವನ್ನ ಕೊಡಿಸಲು ನೆರವಾದ್ರು. ಇವತ್ತು ಮೂಡಲಪುರ ಗ್ರಾಮ ವಚನ ಗ್ರಾಮ ಆಗಿದೆ. ಆ ವಚನ ಗ್ರಾಮ ಆಗಿರುವಂತಹ ಮೂಡಲಪುರದಲ್ಲಿ ಬಸವ ಬೆಳಕು ಬೆಳಗಲಿ, ನಿಮ್ಮ ಮನೆಯಲ್ಲಿ ಶಾಂತಿ ಲಭಿಸಲಿ, ಬಸವಾದಿ ಪ್ರಮಥರ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೂ ಇರಲಿ ಅಂತ ಹಾರೈಸ್ತಾ ಇಂತಹ ಕಾರ್ಯಕ್ರಮಗಳನ್ನ ನಡೆಸಲು ಕಾರಣೀಭೂತರಾದಂತಹ ಶಿವಪ್ರಸಾದ್ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ್.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ನುಡಿಯನ್ನ ನುಡಿದಂತಹ ಶ್ರೀ ವಚನ ಕುಮಾರ ಸ್ವಾಮಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.